ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹೇಳಲು ಹೊರಟಿರುವ ಕಥೆಯನ್ನು ನೀವು ಬಾಲ್ಯದಲ್ಲಿ ಸಾವಿರಾರು ಬಾರಿ ಕೇಳಿರಬಹುದು. ಆದರೂ ಸಹ ನನ್ನೊಟ್ಟಿಗೆ ಒಮ್ಮೆ ಈ ಕಥೆಯನ್ನು ಕೇಳಿ ಎಂದು ಹೇಳುತ್ತಾ ಬನ್ನಿ ಈ ಕಥೆಯನ್ನು ಶುರು ಮಾಡೋಣ. ಈ ಕಥೆಯ ಹೆಸರು Buddivanthakage ಎಂದು. ತಡ ಮಾಡೋದು ಬೇಡ, ಕಥೆಯನ್ನು ಶುರು ಮಾಡೋಣ. Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇರುತ್ತೆ. ಆ ಹಳ್ಳಿಯ ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಇರುತ್ತವೆ. ಹಾಗೆ ಹಳ್ಳಿಯ ಪಕ್ಕದಲ್ಲಿ ಒಂದು ಸುಂದರವಾದ ಕೆರೆಯೂ ಕೂಡ ಇರುತ್ತದೆ. ಹಳ್ಳಿಯ ಸುತ್ತಮುತ್ತ ಗಿಡ ಮರಗಳು ಹೇರಳವಾಗಿ ಬೆಳೆದಿರುತ್ತವೆ. ಆ ಗಿಡ ಮರಗಳಲ್ಲಿ ಸಾವಿರಾರು ಜಾತಿಯ ಪಕ್ಷಿಗಳು ಗೂಡುಗಳನ್ನು ಕಟ್ಟಿಕೊಂಡು ಸುಂದರವಾದ ಜೀವನವನ್ನು ನೆಮ್ಮದಿಯಿಂದ ನಡೆಸುತ್ತಾ ಇರುತ್ತವೆ. ಸ್ನೇಹಿತರೆ, ಇದೇ ಹಳ್ಳಿಯಲ್ಲಿ ಒಂದು ಬುದ್ಧಿವಂತ ಕಾಗೆಯು ಸಹ ಆ ಮರಗಳಲ್ಲಿ ಗೂಡನ್ನು ಕಟ್ಟಿಕೊಂಡು ಜೀವನವನ್ನು ನಡೆಸುತ್ತಾ ಇರುತ್ತದೆ. ಹೀಗೆ ಇರುವಾಗ ಒಮ್ಮೆಲೆ ಬೇಸಿಗೆ ಕಾಲ ಬಂದಾಗ ಮಳೆ ಕಡಿಮೆಯಾಗಿದ್ದ ಕಾರಣ ಈ ವರ್ಷ ಹಳ್ಳಿಯ ಕೆರೆಯು ಸಂಪೂರ್ಣವಾಗಿ ಬತ್ತಿ ಹೋಗಿ ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲದಂತೆ ಆಗಿತ್ತು. ಆಗ ಬುದ್ಧಿವಂತ ಕಾಗೆಗೆ ತುಂಬ ಬಾಯಾರಿಕೆಯಾಗಿರುತ್ತದೆ. ಅದು ತನ್ನ ಸ್ನೇಹಿತರನ್ನೆಲ್ಲ ನೀರು ಎಲ್ಲಿದೆ ಅಂತ ಕೇಳಿದಾಗ ಯಾರು ಸಹ ನೀರು ಹತ್ತಿರದಲ್ಲಿ ಎಲ್ಲೂ ಇಲ್ಲ ಎಂಬ ಉತ್ತರವನ್ನು ಹೇಳುತ್ತಾರೆ. ಆಗ ಆ ಕಾಗೆಯು ತನ್ನ ಬಾಯಾರಿಕೆಯನ್ನು ಆರಿಸಿಕೊಳ್ಳಲು ನೀರನ್ನು ಹುಡುಕುತ್ತಾ ಹಾರಾಡುತ್ತಾ ಹೊರಡುತ್ತದೆ. ಆಗ ಆ ಕಾಗೆಯು ತುಂಬ ಹೊತ್ತಿನವರೆಗೆ ಎಲ್ಲ ಕಡೆ ಹಾರಾಡುತ್ತಾ ನೀರಿಗಾಗಿ ಹುಡುಕಾಡುತ್ತದೆ. ಆದರೆ ಅದಕ್ಕೆ ಎಲ್ಲಿಯೂ ಸಹ ಒಂದು ಹನಿ ನೀರು ಸಹ ಕಾಣುವುದಿಲ್ಲ. ಆಗ ಆ ಕಾಗೆಯು ತುಂಬ ಬೇಸರದಿಂದ ತನ್ನ ಗೂಡಿನತ್ತ ಬಂದು ಕೂರುತ್ತದೆ. ಆಗ ಆ ಬುದ್ಧಿವಂತ ಕಾಗೆಗೆ ಬಾಯಾರಿಕೆ ಇನ್ನೂ ಹೆಚ್ಚಾಗಿರುತ್ತದೆ. ಎಲ್ಲ ಕಡೆ ನೀರಿಗಾಗಿ ಹಾರಾಡಿದ್ದರಿಂದ ದಣಿವಾಗಿ ಬಾಯಾರಿಕೆಯು ಸಹ ಅತ್ಯಂತ ಹೆಚ್ಚಾಗಿರುತ್ತದೆ. ಅದರ ಪರಿಸ್ಥಿತಿ ನೀರನ್ನು ಕುಡಿಯಲೇಬೇಕು ಅನ್ನುವ ರೀತಿ ಆಗಿರುತ್ತದೆ. ಆ ಕಾಗೆ ಮತ್ತೆ ನೀರನ್ನು ಹುಡುಕಲೇಬೇಕು ಎಂಬ ಹಠದೊಂದಿಗೆ ತನ್ನ ಗೂಡಿನಿಂದ ಹಳ್ಳಿ ಕಡೆಗೆ ಹೊರಡುತ್ತದೆ. ಹಳ್ಳಿ ಕಡೆಗೆ ಬಂದು ಒಂದು ಸುತ್ತು ಸುತ್ತುತ್ತಾ ಬರುತ್ತದೆ. ಆಗ ದೂರದಲ್ಲಿ ಒಂದು ಮನೆಯ ಪಕ್ಕದಲ್ಲಿ ಒಂದು ಮಣ್ಣಿನ ಮಡಿಕೆ ಅದಕ್ಕೆ ಕಾಣಿಸುತ್ತದೆ. ಆಗ ಅದಕ್ಕೆ ತುಂಬ ಖುಷಿಯಾಗುತ್ತದೆ. ಆ ಮಡಿಕೆಯಲ್ಲಿ ನೀರು ಇದ್ದರೂ ಇರಬಹುದು ಎಂದು ಬೇಗನೆ ಆ ಬಿಂದಿಗೆ ಹತ್ತಿರ ಹೋಗುತ್ತದೆ ಆ ಬುದ್ಧಿವಂತ ಕಾಗೆ.
ಆ ಬುದ್ಧಿವಂತ ಕಾಗೆ ಆ ಬಿಂದಿಗೆಯ ಕಂಠದ ಮೇಲೆ ಕುಳಿತು ನೋಡುತ್ತದೆ. ಆದರೆ ಆ ಮಡಿಕೆಯಲ್ಲಿ ತಳದಲ್ಲಿ ನೀರು ಸ್ವಲ್ಪ ಮಾತ್ರ ಇರುತ್ತದೆ. ಆಗ ಅದಕ್ಕೆ ತುಂಬ ಬೇಸರವಾಗುತ್ತದೆ. ಏಕೆಂದರೆ ಅದಕ್ಕೆ ನೀರು ಕುಡಿಯಲು ಸಿಗುತ್ತಿರಲಿಲ್ಲ. ಅದರ ಕೊಕ್ಕಿಗೆ ಸಿಗುವಷ್ಟು ನೀರು ಆ ಮಡಿಕೆಯಲ್ಲಿ ಇರಲಿಲ್ಲ. ಆಗ ಕಾಗೆಯು ಕ್ಷಣಕಾಲ ಹಾಗೆ ಕುಳಿತು ಸ್ವಲ್ಪ ತನ್ನ ಬುದ್ಧಿಯನ್ನು ಉಪಯೋಗಿಸುತ್ತದೆ. ಆ ನಂತರ ಬುದ್ಧಿವಂತಿಕೆಯಿಂದ ಸುತ್ತಮುತ್ತ ಕಣ್ಣಾಡಿಸಿದಾಗ ಆಗ ಅದಕ್ಕೆ ಅಲ್ಲೇ ಬಿದ್ದಿದ್ದ ಚಿಕ್ಕ ಚಿಕ್ಕ ಕಲ್ಲುಗಳು ಕಾಣಿಸುತ್ತವೆ. ಆಗ ಆ ಬುದ್ಧಿವಂತ ಕಾಗೆಯು ಹೋಗಿ ಒಂದೊಂದೇ ಕಲ್ಲುಗಳನ್ನು ತನ್ನ ಕೊಕ್ಕಿನಿಂದ ತಂದು ಆ ಮಡಿಕೆಯೊಳಗೆ ಮೆಲ್ಲಗೆ ಹಾಕುತ್ತಾ ಬರುತ್ತದೆ. ಹೀಗೆ ಸ್ವಲ್ಪ ಸಮಯದ ನಂತರ ಆ ಮಡಿಕೆಯಲ್ಲಿ ತಳದಲ್ಲಿದ್ದ ನೀರು ಮೆಲ್ಲಗೆ ಮೇಲೆ ಬರುತ್ತದೆ. ಆಗ ನೀರು ಮೇಲಕ್ಕೆ ಬಂದಾಗ ಬುದ್ಧಿವಂತ ಕಾಗೆಯು ತನ್ನ ನೀರನ್ನು ಕುಡಿದು ತನ್ನ ಬಾಯಾರಿಕೆಯನ್ನು ಹೋಗಲಾಡಿಸಿಕೊಳ್ಳುತ್ತದೆ. ತನಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕುಡಿದು ಸಂತೃಪ್ತಿಯಿಂದ ಕುಡಿದು ಖುಷಿಪಡುತ್ತದೆ. ಹೀಗೆ ಬುದ್ಧಿವಂತ ಕಾಗೆಯು ತನ್ನ ಬುದ್ಧಿಯನ್ನು ಉಪಯೋಗಿಸಿ ತನ್ನ ನೀರನ್ನು ಕುಡಿದು ತನ್ನ ಬಾಯಾರಿಕೆಯನ್ನು ಹೋಗಲಾಡಿಸಿಕೊಳ್ಳುತ್ತದೆ. ನಂತರ ಅದು ಮತ್ತೆ ತನ್ನ ಗೂಡಿಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತದೆ. ಸ್ನೇಹಿತರೆ, ಕಾಗೆಯು ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ತನ್ನ ಬಾಯಾರಿಕೆಯನ್ನು ಹೋಗಲಾಡಿಸಿಕೊಳ್ಳುತ್ತದೆ. ನಾವು ಕಷ್ಟ ಬಂದಾಗ ಯಾವುದೇ ಥರ ಭಯಪಡದೆ, ಆತಂಕ ಪಡದೆ ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಉಪಾಯವನ್ನು ಮಾಡಿ ಆ ಕಷ್ಟವನ್ನು ದೂರ ಮಾಡಿಕೊಳ್ಳಬೇಕು. ಅದನ್ನು ಬಿಟ್ಟು ಹೆದರುತ್ತಾ ಕೂತರೆ ಆ ಕಷ್ಟವು ನಮ್ಮಿಂದ ದೂರವಾಗುವುದಿಲ್ಲ. ಈ ಬುದ್ಧಿವಂತ ಕಾಗೆಯು ಸಹ ಬುದ್ಧಿ ಉಪಯೋಗಿಸಿ ಕಲ್ಲುಗಳನ್ನು ಮಡಿಕೆ ಒಳಗೆ ಹಾಕದಿದ್ದರೆ ಅದು ಸಹ ನೀರು ಸಿಗದೆ ಸತ್ತು ಹೋಗಬೇಕಾಗಿತ್ತು. ಆದ್ದರಿಂದ ಅದರ ಬುದ್ಧಿವಂತಿಕೆಯಿಂದ ಅದು ತನ್ನ ಜೀವವನ್ನು ಸಹ ಉಳಿಸಿಕೊಳ್ಳುತ್ತದೆ. ಸ್ನೇಹಿತರೆ, ಈ ಕಥೆಯಿಂದ ತಿಳಿಯುವುದೇನೆಂದರೆ ನಾವು ಎಂಥದೇ ಕಷ್ಟದ ಪರಿಸ್ಥಿತಿಯಲ್ಲೂ ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ಆ ಅಪಾಯದಿಂದ ಪಾರಾಗುವುದನ್ನು ಕಲಿಯಬೇಕು ಎಂಬುದು. ಸ್ನೇಹಿತರೆ, ಇಲ್ಲಿಗೆ ಬುದ್ಧಿವಂತ ಕಾಗೆಯ ಕತೆ ಮುಕ್ತಾಯವಾಯಿತು. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಇದೇ ರೀತಿಯ ಸುಂದರವಾದ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.